ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಅಕ್ರಮಗಳು ಹಾಗೂ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಅಭಿವೃದ್ಧಿ ಅಧಿಕಾರಿ ಗ್ರಾಮಸ್ಥರ ಮೇಲೆ ಕೇಸ್ ದಾಖಲಿಸುತ್ತಾರೆ ಎಂದು ಸದರಿ ಗ್ರಾಮದ ರೋಹಿತ್, ನಾರಾಯಣಸ್ವಾಮಿ, ನಾಗರಾಜ್, ರಿಯಾಜ್ ಎಂಬುವವರು ಗಂಭೀರ ಆರೋಪ ಮಾಡಿದ್ದಾರೆ. ಇಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಅಕ್ರಮಗಳ ಬಗ್ಗೆ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರಿಗೆ ಗ್ರಾಮಸ್ಥರು ಲಿಖಿತ ರೂಪದ ಮೂಲಕ ದೂರು ನೀಡಿದ ಹಿನ್ನೆಲೆಯಲ್ಲಿ ಸಚಿವರು ತನಿಖೆ ನಡೆಸುವಂತೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗೆ ಸೂಚಿಸಿದರು. ಆದರೆ ಅವರು ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸದೇ ಇರುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನಿಸಿದ ಅವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ರವರು ಭ್ರಷ್ಟಾಚಾರ ಹಾಗೂ ಅಕ್ರಮಗಳ ಬಗ್ಗೆ ಧ್ವನಿ ಎತ್ತಿರುವವರನ್ನ ಬೆದರಿಕೆ ಹಾಕಿಸಿ ಅವರಿಗೆ ಹಣದ ಆಸೆ ತೋರಿಸಿ ಧ್ವನಿ ಎತ್ತದಂತೆ ತಡೆಹಿಡಿಯುವ ಕೆಲಸ ಮಾಡುತ್ತಿದ್ದಾರೆ ಅಂತ ದೂರಿದ್ರು. ಇನ್ನು ಭ್ರಷ್ಟಾಚಾರ ಹಾಗೂ ಅಕ್ರಮಗಳ ವಿರುದ್ಧ ಪ್ರಶ್ನಿಸಿದವರ ಆಸ್ತಿಗಳ ಈ ಖಾತೆ ರದ್ದುಪಡಿಸುತ್ತೇನೆ ಅಂತ ಪಂಚಾಯಿತಿ ಅಧ್ಯಕ್ಷರು ಕಂದಾಯ ಸಚಿವರಿಗೆ ದೂರು ನೀಡಿರುವವರಿಗೆ ಬೆದರಿಸುತ್ತಾರೆ. ಪಂಚಾಯಿತಿಯಲ್ಲಿ ಪಂಚಾಯಿತಿ ಅಧ್ಯಕ್ಷರು ಅಧಿಕಾರವನ್ನ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ ಎಂದು ವಿವರಿಸಿದ ಅವರು, ಕೂಡಲೇ ಅಧ್ಯಕ್ಷರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತೊಲಗಬೇಕು ಅಂತ ಆಗ್ರಹಿಸಿದರು. ಈ ವೇಳೆ ಯೂನುಸ್, ಸಮೀವುಲ್ಲಾ, ತನ್ವೀರ್, ಅನ್ನು ಅಂಗೂರ, ಬುಂದಿ ನಾಗರಾಜ್ ಇದ್ದರು.
ರಿಯಾಜ್ ಸಾಬ್ ನನ್ನ ಹೆಸರು. ನಾನು ಆ ಲೇಔಟಲ್ಲಿ ಮನೆ ತೊಗೊಂಡಿದ್ದೀನಿ. ನನಗೆ ದಾರಿ ಇಲ್ಲ, ನಾನು ದಾರಿಗೆ ಓಡಾಡ್ತಾ ಇದ್ದೀನಿ. ನನಗೆ ದಾರಿ ಕೊಡಿ ಅಂತ ಕೇಳ್ತಾ ಇದ್ದೀನಿ. ದಾರಿ ಕೊಡಿ ಅಂತ ಕೇಳಿದ್ರೆ ನನ್ನ ಮೇಲೆ FIR book ಮಾಡಿ ನನಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಯಾರು? PDO sir complaint ಮಾಡಿದ್ದಾರೆ. ಆ ಕಂಪ್ಲೇಂಟಲ್ಲಿ ನಾವು 15 ದಿವಸ ಊರು ಬಿಟ್ಟು ಹೋಗ್ಬಿಟ್ಟಿದ್ರು. ಮತ್ತೆ ಬೇಲ್ ತೊಗೊಂಡು ನಾವು ಬಂದಿದ್ದೀವಿ. ಆ ಕೇಸ್ ನಡೀತಾ ಇದೆ. ನಾವು ಏನು PDOಗೆ ಯಾವ ಊರು ಅಂತ ನಾವು ಕೇಳಲಿಲ್ಲ, ಯಾವ ಊರು ನೀವು ಅಂತ ನಾವು ಮಾತಾಡಿಲ್ಲ, ಹೊಡೆದಿಲ್ಲ. ಸುಮ್ಮನೆ ಹೋಗಿ ಕೇಸ್ ಹಾಕಿ ನಮ್ಮ ಮೇಲೆ ಈ ಥರ ನಮಗೆ ಬಲವಂತರ ಮಾಡ್ತಾಯಿದ್ದಾರೆ, ಇದು ಕಷ್ಟ ಕೊಡ್ತಾಯಿದ್ದಾರೆ. ಅದು ಬೇಕು ಅಷ್ಟೇ, ಬೇರೆ ನಮ್ಗೆ ಏನು ಬೇಕಾಗಿಲ್ಲ. ರೋಡ್ ಕೊಡಿ ಮಾಡಿ ನಮಗೆ 15 ದಿವಸ ಆಚೆ ಕಳಿಸಿದ್ರು ಅವರು.
ರಸ್ತೆ ಈಗ ನೀವು
ನಲ್ಲಿದ್ದೆ.
ಅವ್ನು ಶಾಟಕ್ಕಿ ಇಟ್ಕೊಂಡು ಬಿಟ್ಟಿದ್ದಾನೆ. ಆಯಿತಾ? ಇವಾಗ ನಮ್ಗೇನು ಊರು ಸ್ವಚ್ಛವಾಗಬೇಕು, ಊರು ಚೆನ್ನಾಗಿ ಆಗಬೇಕು. ನಮ್ಮ ಹಿಂದೂ ಮುಸ್ಲಿಂ ಬಾಂಧವರು ಅಣ್ಣ ತಮ್ಮಂದ್ರಾಗಿದ್ದೀವಿ, ನಾವು ಅಣ್ಣ ತಮ್ಮಂದ್ರಾಗಿರಬೇಕು. ಇವಾಗ ನಡೀತಾ ಇರೋದು ರೋಡಿಂದ ಸ್ಟಾರ್ಟ್ ಆಗಿರೋದು, ಅಂಗೂರ ಭೂಮ ರೋಡಿಂದ ಶುರು ಆಗಿರೋದು. ಇವಾಗೆಲ್ಲ ಮೇಲೆ ಆಚೆ ಬರ್ತಾ ಇದೆ, ಅವರಿಗೆಲ್ಲ ದಡ ಬಂದಿದೆ. ಅವನ ಇವನು ಅನ್ಸರ್ ಖಾನು ಧೈರ್ಯ ಕೊಡ್ತಾ ಇದ್ದಾನೆ ಪಂಚಾಯತಿಯಲ್ಲಿ, ನಾನಿದ್ದೀನಿ, ನೀವ್ಯಾರು ಭಯ ಬೀಳಬೇಡಿ, ನಂದೇ ಪಂಚಾಯತಿ, ನಂದೇ ಮನೆ, ಇದು ಪಂಚಾಯತಿ ಎಲ್ಲ ನಮ್ಮದೇ. ಒಂದು ಪಂಚಾಯತಿ ಮೆಂಬರ್ ಆದರೆ ಒಂದು ಕಾನ್ಸ್ಟಿಟ್ಯೂಂಟ್ಗೆ ತಂದೆ ತಾಯಿ ಇದ್ದಂಗೆ ಆಯ್ತಾ?
ಮತ್ತೆ ಕೆಲ ಗ್ರಾಮಸ್ಥರು ಈ ಥರ ಎಲ್ಲ ಮಾಡಿದಾಗ ಅವ್ರ ಬೆದರಿಕೆಗೆ ಬಗ್ಗದೆ ಅವರು ಅವಾಚ್ಯ ಶಬ್ದಗಳಿಂದ ಬೈದ್ರು, ನಿಂದಿಸಿದ್ರು, ಜಾತಿ ನಿಂದನೆ ಮಾಡಿದ್ರು. ಹೋಗಿ ಕೊನೆಗೆ ಪೊಲೀಸ್ ಠಾಣೆಯಲ್ಲೇ ನಿಂತ್ಕೊಂಡು ನಾವು ಸಮಾಧಾನ ತಗೊಂತೀವಿ. ಮುಂದೆ ಏನಾಗುತ್ತೆ ಅಂತ ನೋಡಬೇಕಾಗುತ್ತೆ. ಇದೆಲ್ಲ ಆದಮೇಲೆ ಅನ್ಸರ್ ಖಾನ್ ಅಲಿಯಾಸ್ ಹಾಜಿ ಸಾಬ್ರವರಿಗೆ ಸೂಕ್ತ ವಿಚಾರಣೆ ತೆಗೆದುಕೊಂಡು ಅವರು ನೀಡಿರುವ ಈ ಬೆದರಿಕೆಗಳಿಗೆಲ್ಲ ನಮಗೊಂದು ಸಮಾಧಾನ ಕೊಟ್ಟು ಅಧ್ಯಕ್ಷ ಸ್ಥಾನದಿಂದ ಅವ್ರಿಗೆ ರಾಜೀನಾಮೆ ಕೊಡಿಸ್ಬೇಕೆ.
ಬೆದರಿಕೆಗಳ ಬೆದರಿಕೆ
ಒಂದು 15 ದಿನ ಆಗಿತ್ತು ಸರ್ ಬೆದರಿಕೆ ಹಾಕಿ.
ಕಾಲ್ ತನಿಖೆ ಮಾಡು.
ಸುಮಾರು ಜನಕ್ಕೆ ಕಾಲ್ ಮಾಡಿಲ್ಲ, ಡೈರೆಕ್ಟಾಗಿ ಅಟೆಂಡ್ ಮಾಡ್ತಾರೆ, ಬನ್ನಿ ನಿಮ್ಮ ಹತ್ರ ಮಾತಾಡಬೇಕು ಅಂತಾರೆ. ಕರೆಸ್ಕೊಂಡ್ಬಿಟ್ಟು ಈ ದರ್ಗಾ ಹತ್ರ ಒಂದು ಆಫೀಸ್ ಇದೆ, ಆಫೀಸಲ್ಲಿ ಬೆದರಿಕೆ ಮಾಡ್ತಾರೆ, ಇಲ್ಲ ರೋಡಲ್ಲಿ ಎಲ್ಲಾದ್ರೂ ಕರೆಸ್ಕೊಂಡು ಬೆದರಿಕೆ ಮಾಡ್ತಾರೆ. ಡೈರೆಕ್ಟಾಗಿ ಮಾತಾಡಿದ್ದಂತೂ ಇಲ್ಲ ಯಾವುದು. ನಾವು ಕೇಳಿದ 2 ತಿಂಗಳು ಸಮಯ ಕೊಟ್ಟಿರೋಲ್ಲ, ಅದರಲ್ಲಿ 38ರಿಂದ 57 ನಂಬರ್ವರೆಗೂ ಈ ಥರ ಇರುತ್ತೆ ಅಂತ ಹೇಳಿ 21 ಜನ ಮಾತ್ರ ಇರ್ತಾರೆ. ಅದರಲ್ಲಿ 4-5 ಜನ ರಿಟರ್ನ್ ತಗೊಂಡಿರ್ತಾರೆ ಕಂಪ್ಲೇಂಟ್ನ. ಆ ಕಂಪ್ಲೇಂಟ್ ಯಾರು ರಿಟರ್ನ್ ತಗೊಂಡಿದ್ದಾರೆ ಅವ್ರಿಗೂ ಕನ್ಸಿಡರ್ ಮಾಡ್ತಾ ಇರಲ್ಲ. ಇವಾಗ ನಮ್ಮ ಸದ್ಯ ಪರಿಸ್ಥಿತಿಯಲ್ಲಿ ಈ ಇವ್ರು ಮಾಡ್ತಾ ಇರೋ ಅಕ್ರಮಗಳಿಗೆ ಯಾರೂ ತಡೆ ಹಿಡಿಯೋರಿಲ್ಲ.
ಹೇಳಿ ಇನ್ನೊಂದ್ಸತಿ.
ಚಿಂತಾಮಣಿ ತಾಲೂಕು ಮುರುಮಲ್. ಇವಾಗ ಸ್ಟಾರ್ಟಿಂಗ್ ಆಗಿದೆ. ಏನಾಗಿದೆ? ನಾನೇ, ನನ್ನ ಮೇಲೆ ಯಾರು ಬರೋಕ್ಕಾಗೋದಿಲ್ಲ, ನಾನೇ ಈ ಪಂಚಾಯತ್ಗೆ ಏಜೆಂಟು ಅನ್ನೋ ಅನ್ಸರ್ ಖಾನ್. ಆಯಿತಾ? ಇವಾಗ ಶುರುವಾಗಿರೋದು ಯಾವುದ್ರಲ್ಲಿ ಅಂದರೆ, ಅಂಗೂರ ಭೂಮ ರಸ್ತೆ. ಅವರು ಮೊದಲು ಅವರು ಸ್ವಂತ ಜಮೀನು ಸಮಾಧಿ ಎಲ್ಲ ಇದೆ, ಅದಕ್ಕೆ ಈ ಸುತ್ತು ಈ ಸುತ್ತು ಎಲ್ಲ ಮಾಡಿ ಅವ್ರ ರಸ್ತೆ ಎಲ್ಲ ಬಂದ್ ಮಾಡಿಬಿಟ್ಟಿದ್ದಾರೆ. ಬಂದ್ ಮಾಡಿ ಇವಾಗ ರಸ್ತೆ ಹೋಗೋದು ಹೆಂಗೆ, ಬರೋದು ಹೆಂಗೆ? ಅದಕ್ಕೋಸ್ಕರ ಈ ಮಾತಾಡೋರು ಯಾರು ಇಲ್ಲ ಅಂತಕ್ಕೋಸ್ಕರ ಯಾವ್ಯಾವ ಸಿಕ್ಕಿದ್ರೆ ಅವೆಲ್ಲ ತಿಂದ್ಬಿಡ್ತಾ ಇರೋದು. ಈ ಸುತ್ತು ಮಾಡಿದ್ರೆ 2000 ಹೇಳಿದ್ರೆ 5000 ಹೇಳ್ತಾರೆ ಈ ಸುತ್ತಿಗೆ. ಪಾಪ ಅವ್ರು ಬಂದಿರ್ತಾರೆ, ದೂರಿಂದ ಸೈಡ್ ತಗೊಂಡಿರ್ತಾರೆ, ಈ ಸುತ್ತು ಮಾಡಿಬಿಟ್ಟು ತಗೊಂಡ್ಬಿಡ್ತಾರೆ. ಆ ಸಮಾಧಿಗೆ ಯಾರನ್ನ ದೇವಸ್ಥಾನಕ್ಕೆ ಈ ಸುತ್ತು ಮಾಡ್ತಾರಾ? ಈ ಸುತ್ತು ಕಂದಾಯ ಕೊಡ್ತಾರಾ? ಎಲ್ಲ ನೋಡಿದ್ದೀರಾ?
మేము ఫస్టే చెప్తామే, దీంట్లో మండలంలో ఇక్కడ రోడ్డు ఉంది అని చెప్పి వాళ్ళ రోడ్డు వీళ్ళు జగా తీసుకోండి వచ్చి అజ్మతుల్లా అని ఈ రోజు పెట్టి తీసుకోండి అని చెప్తుంది. నజాకి చెప్తుంది, ఈ రోడ్డు ఉంది మా రోడ్డు ఇసిపెట్టి మీరు జాగా తీసుకోండి అని చెప్తుంది. దౌర్జన్యంగా వచ్చిందే జనాలకంతా నిలబెట్టి రోడ్డు బంద్ చేసేసి ఇన్స్పెక్టర్ దాకా పోతుంది, పెద్ద పెద్ద మినిస్టర్ల దాకంతా పోయిండాము, వాళ్ళంతా చెప్పిండారు రోడ్డు ఉంది అని. మళ్ళా వీళ్ళు పోయి రివర్స్ ఇచ్చి మాకు రోడ్ లేదని చెప్పి మా గురించి వాళ్ళు మాట్లాడరు. ఏమన్నా హెచ్చు కమ్మి అయితే మా ఫ్యామిలీ కానీ రియాజ్ ఫ్యామిలీ కానీ.